ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ದೀಪಾವಳಿಗೆ ಮೇಯ್ನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಆಕಾಶ ಬುಟ್ಟಿ. ಅಂದರೆ ನಮ್ಮ ಊರ ಕಡೆ ಇದಕ್ಕೆ ಗೂಡು ದೀಪ ಅಂತ ಹೇಳಿ ಹೇಳ್ತಾರೆ ಮಂಗಳೂರು ಸೈಡ್. ಸೊ ಅದನ್ನು ಮಾಡುವ ಅಂತ ಹೇಳಿ, ಅಂದರೆ ಸಾಂಪ್ರದಾಯಿಕವಾಗಿ ಹೇಗೆ ಮಾಡೋದು ಎನ್ನುವುದನ್ನು ನಾನೀಗ ತಿಳಿಸಿಕೊಡ್ತಿದ್ದೇನೆ. ರೈಟ್, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ನಿಮಗೆ ಸಿಗ್ತದೆ ಇವಾಗ ಆಕಾಶ ಬುಟ್ಟಿ ಅಂಗಡಿಯಲ್ಲಿ. ಆದರೆ ನಾವೇ ಮಾಡೋದು ಅಂದರೆ ಅದು ಖುಷಿ ಅಲ್ವಾ? ಸೊ ನಾವು ಎರಡು ಮೂರು ವರ್ಷದಿಂದ ನಾವೇ ಮನೆಯಲ್ಲೇ ತಯಾರಿ ಮಾಡ್ತಿದ್ದೇವೆ ಮನೆಗೆ ಹಾಕಲಿಕ್ಕೆ ಅಂಥೇಳಿ. ಅದೇ ರೀತಿ ಈ ವರ್ಷ ಕೂಡ ಮಾಡ್ತೇವೆ. ಅದಕ್ಕೆ ಮೇಯ್ನ್ ಬೇಕಿರುವಂಥದ್ದು ಬಿದಿರು. ಸೊ ಈ ಬಿದಿರನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಆಕಾಶ ಬುಟ್ಟಿಯನ್ನು ಸಾಂಪ್ರದಾಯಿಕವಾಗಿ ಮಾಡೋದು ಅಂತ ಹೇಳಿ ಇವಾಗ ತಿಳಿಸಿಕೊಡ್ತಿದ್ದೇನೆ.
ಮೊದಲಿಗೆ ಈ ರೀತಿಯಾಗಿ ಕೋಲುಗಳನ್ನು ತಯಾರಿಸ್ಕೊಳ್ಬೇಕು. ನೋಡಿ, ಅದರಲ್ಲಿ ಆ ಸಿಪ್ಪೆ ಸಿಪ್ಪೆ ಏಳುವ ಹಾಗೆ ಇರಬಾರ್ದು, ಅದು ನೀಟಾಗಿರಬೇಕು. ಒಟ್ಟು ಮೂವತ್ತೆರಡು ಕೋಲುಗಳನ್ನು ರೆಡಿ ಮಾಡ್ಕೊಳ್ಬೇಕು, ಒಂದೇ ರೀತಿಯದ್ದು. ಹಾಗೂ ಒಂದು ನಾಲ್ಕು ಕೋಲುಗಳು ಸ್ವಲ್ಪ ಉದ್ದನೆಯದಾಗಿರಬೇಕು.
Hi guys, ಅಂತೂಲೆ ಎಲ್ಲ ದಿವಾಲಿ ಉಂಡು. ಅಂಚ ನಮ ಸ್ಟಿಕ್ ರೆಡಿ ಮಂತೊನ್ನು ವಾಚ್ ಅಂಪ್ಲೆತ್ತ ಪೊಪ್ಪ ಒಂದೊಂಜಿ ಕೋಲು ಕೊರೊಂಡೆ ಐನ್ ಇಂಚ ನಮ್ಮ ಹೌಸ್ ಲಗನೆ ಕಟ್ಟೋಡು. ಮತ್ತೆ ಇಂದೇ ತೂಲೆ ತೂಲೆ.
ಚಿನ್ಮಯಿ, ಬಂದ ಕೆಲಸ ಆಯ್ತಲ್ಲ, ಹೊರಡೋಣ.
ಈ ರೀತಿಯಾಗಿ ಎಡ್ಜಸ್ ಅನ್ನು ಜಾಯಿನ್ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿಯಾಗಿ ಎಂಟು ಸ್ಕ್ವೇರ್ ಶೇಪನ್ನು ರೆಡಿ ಮಾಡ್ಕೊಳ್ಬೇಕು. ಎಂಟು, ಇವಾಗ ನಾಲ್ಕಾಗಿದೆ, ಇನ್ನು ನಾಲ್ಕು ಬಾಕಿ ಇದೆ. ಸೊ ಈ ರೀತಿ ಎಂಟು ನೀಟಾಗಿ ಕರೆಕ್ಟಾಗಿ ಅದು ಸ್ಕ್ವೇರ್ ಶೇಪ್ ಆಗಿರಬೇಕು. ಆವಾಗ ನೀಟಾಗಿ ಬರುತ್ತೆ ಆಕಾಶ ಬುಟ್ಟಿ. ಹಾಗಾಗಿ ಈ ರೀತಿ ನೀಟಾಗಿ ಮಾಡ್ಕೊಳ್ಳಿ.
ಈ ರೀತಿ ನಾಲ್ಕು ಸ್ಕ್ವೇರ್ ಬಾಕ್ಸ್ ಅನ್ನ ಹೀಗೆ ಡೈಮಂಡ್ ಶೇಪ್ ಅಲ್ಲಿ ಇಟ್ಟು ನಾಲ್ಕು ಉದ್ದ ಕೋಲು ಅಂತ ಹೇಳಿದ್ನಲ್ವಾ, ಅದನ್ನ ಈ ರೀತಿ ಮಿಡ್ಲ್ ಅಲ್ಲಿ ಇಟ್ಟು ಕಟ್ಟಬೇಕು. ಅದಾದ ನಂತರ ನೋಡಿ, ಈ ರೀತಿಯಾಗಿ ಡೈಮಂಡ್ ಶೇಪ್ ಅಲ್ಲಿ ಇದ್ದದನ್ನ ಈ ರೀತಿಯಾಗಿ ಎಡ್ಜಸ್ ಅಲ್ಲಿ ಕಟ್ಟಿ ಜಾಯಿನ್ ಮಾಡಬೇಕು.
ಈಗಾಗಲೇ ನಾಲ್ಕು ಬಾಕ್ಸ್ ಅನ್ನ ಸ್ಕ್ವೇರ್ ಬಾಕ್ಸ್ ಅನ್ನ ಯೂಸ್ ಮಾಡಿ ಆಯ್ತು. ಅದು ಯಾವ ರೀತಿ ಕಟ್ಟುದು ಅಂತ ನೋಡಿದ್ರಿ ನೀವು. ಈಗ ಉಳಿದ ನಾಲ್ಕು ಬಾಕ್ಸ್ ಅನ್ನ ನೋಡಿ, ಈ ವಿಡಿಯೋದಲ್ಲಿ ನೋಡಿ ಯಾವ ರೀತಿ ಕಟ್ಟುದು ಅಂತ ಹೇಳಿ.
ನೋಡಿ, ಇದು ಎಷ್ಟೀಗ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣಿಸ್ತದೆ ಇದು. ಎಲ್ಲ ಎಡ್ಜಸ್ಸಿಗೆ ಜಾಯಿನ್ ಕೊಟ್ಟಿದ್ದಾರೆ. ಸೊ ಎಲ್ಲ ಎಡ್ಜಸ್ಸಿಗೆ ಜಾಯಿನ್ ಕೊಟ್ಟಾದ ನಂತರ ಇದು ಈ ರೀತಿ ಕಾಣಿಸ್ತದೆ. ಈ ಮಿಡ್ಲಲ್ಲಿರುವಂಥ ನಾಲ್ಕು ಕೋಲು, ನಾನು ಆವಾಗ ಹೇಳಿದಲ್ಲ ಫಸ್ಟಿಗೆ ಮೂವತ್ತಾರು ಕೋಲು ಬೇಕು ಅಂತೇಳಿ, ಅದು ಸಣ್ಣದು. ಈ ಮಿಡಲಲ್ಲಿ ಕೊಟ್ಟಿರುವಂಥದ್ದು ಈ ಕೋಲು, ಅದು ಉದ್ದ ಉದ್ದದ ಕೋಲು, ಅದು ನಾಲ್ಕು ಬೇಕು ನಮಗೆ. ಇಲ್ಲಿ ಅಂದರೆ ಅದು ಅಷ್ಟು ಉದ್ದದ ಕೋಲು ಸಿಗಲಿಲ್ಲ, ಹಾಗಾಗಿ ಎರಡು ಕೋಲ ಕೋಲನ್ನು ಜಾಯಿನ್ ಕೊಟ್ಟು ಈ ರೀತಿ ಮಾಡಿದ್ವಿ ಮಿಡಲಿಗೆ. ನೋಡಿ, ಮಿಡಲಿದ್ದು ಕೋಲು ಇದು, ಇದು ಇಷ್ಟು ಮಿಡಲಿದ್ದು ಕೋಲು ಅಂಥದ್ದು ನಾಲ್ಕು ಬೇಕು.
ಅಮ್ಮ ದೀಪಾವಳಿ ಗಾಯ್ಸ್ ನೂ ಅನ್ಪೆರೆಂಡ್ ಇತ್ತ ಅಮ್ಮ ಎಡಿಟ್ ಮಂತ್ ಪುರ ಯೂಟ್ಯೂಬ್ ಚಾನೆಲ್ ಬಂತೆ ತೂಕ ಬಲೆ.
ಓ ಪಾಪ ಅಲ್ಲೇ ಪಪ್ಪ ಪಪ್ಪ ಪಪ್ಪ. ಆಲ್ಮೋಸ್ಟ್ ಕಂಪ್ಲೀಟ್ ಆಯ್ತು ನನ್ನ ಆಕಾಶ ಬುಟ್ಟಿ. ಅಲ್ಲಿ ನೋಡಿ, ಇವಾಗ ಫೈನಲ್ ಟಚ್ ಅಲ್ಲಿ ಇದ್ದೇನೆ, ಫ್ಲವರ್ಸ್ ಮಾಡ್ತಾ ಇದ್ದೇನೆ. ಫ್ಲವರ್ಸ್ ಒಂದು ಸ್ಟಿಕ್ ಮಾಡಿದ್ರೆ ಈ ಇಯರ್ ದಿವಾಲಿದು ಆಕಾಶ ಬುಟ್ಟಿ ರೆಡಿ. ಫ್ಲವರ್ ಮಾಡಲಿಕ್ಕೆ ಮೊದಲು ಪೇಪರನ್ನು ಸ್ಕ್ವೇರ್ ಪೀಸ್ ಮಾಡಿ ಫೋಲ್ಡ್ ಮಾಡಿ, ಫೋರ್ ಫೋಲ್ಡ್, ನಾಲ್ಕು ಫೋಲ್ಡ್ ಮಾಡಿ, ಅದಾದ ನಂತರ ಕೋನ್ ಶೇಪಿಗೆ ಫೋಲ್ಡ್ ಮಾಡಿ ಓಪನ್ ಸೈಡನ್ನು ವಿ ಶೇಪಿಗೆ ಕಟ್ ಮಾಡಿ. ಈ ಥರ ವಿ ಶೇಪಿಗೆ ಕಟ್ ಮಾಡಿ ಇವಾಗ ಓಪನ್ ಮಾಡಿದರೆ
ಅಮ್ಮ ತೆಟ್ಟಿಜ್ಜಿ ಅಲ್ಲ ಗಮ್ಮ
ಒಂದು ಬ್ಯೂಟಿಫುಲ್ ಫ್ಲವರ್ ರೆಡಿ ಆಗ್ತದೆ. ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಿದ್ದಾಳೆ ಗಮ್ ಹಾಕ್ಲಿಕ್ಕೆ ಮತ್ತೆ ಸ್ವಲ್ಪ ಬೋಕ್ರಿ ಮಾಡ್ಲಿಕ್ಕೆ.
ಇನ್ನೊಬ್ಳಿದ್ದಾಳೆ ಇಲ್ಲಿ, ಹೆಲ್ಪ್ ಮಾಡ್ಲಿಕ್ಕೆಲ್ಲ, ಸ್ಟೈಲ್ ಮಾಡ್ಲಿಕ್ಕೆ ಅಷ್ಟೇ, ಪೋಸ್ ಕೊಡ್ಲಿಕ್ಕೆ ಫೋಟೋಕ್ಕೆ.
Yes, yes, guys. I'm very good.
ನಾನು ಇದಿಪ್ಪಲ್ಲ ಅಂಚ ಕುಲ್ದಿನಿ. ಹಾ ಪಾಡ್ದೆ ಒಂಜಿ ಡೊಡ್ಜಿದೆ ಅಲ್ಲಿ ತೆಲಿಗೆ ನನ್ನ ಮೋನೆ ಬರೋದಿಲ್ಲ, ಕೈ ಬರ್ತಿಲ್ಲ, ಮೋನೆ ಅಂತ ಬರ್ತಿಲ್ಲ.
ಅಮ್ಮ.
ಓ
ನೆಕ್
ಐಕ್ ಪಾಡ ಚಂತ್ಲೆ ಈ ಮಲ್ಲಿ ಜನ ರಶ್ಮಿ
ಅಮ್ಮ ಪಾಡುವ.
ಈಗ ಕ್ರಾಫ್ಟ್ ಹಿಡಿದ್ರೆ ಬಾರಿ ಇಂಟ್ರೆಸ್ಟ್ ಆಯ್ತಾ?
ತನುಷ ಬಂದು
ಲಾಂಗ್ ಆಡ ಇಜ್ಜದ ನಾ ಗಮ್ ಗಮ್ಮಚ್ಚ ಹಾ ಅಂಚನೆ ಅದು ಮಿತ್ತದ ನಡುಕೆ ಅಂತ ಉಂಡ ತೌಪಡದ.
ಅಮ್ಮ ಅಮ್ಮ ಗಮ್ಮ. ಅಮ್ಮ ಅಮ್ಮ ಅಮ್ಮ. ನೇ ಅಮ್ಮ, ನಂಗೆ ಉನ್ನ ಅಂದೆ.
ಒಂದು ನಿಮಿಷ, ಒಂದು ನಿಮಿಷ. ನನ್ನ ಹೆಲ್ಪರ್ ಹೆಲ್ಪರ್ಸ್ ನನಗೆ ತುಂಬಾ ಜನ ಹೆಲ್ಪರ್ಸ್ ಹೆಲ್ಪಿಂಗಿಗೆ ಬಂದಿದ್ದಾರೆ. ಇವಾಗ ಲಾಸ್ಟ್ ಮೂಮೆಂಟ್ಗೆ ಬಂದದ್ದು ಎಲ್ಲರೂ ಸಹ.
ಇಲ್ಲಿ
ಪಟಾಕಿ.
ಅಟ್ ಲಾಸ್ಟ್ ನಾನು ನನ್ನ ಗೂಡುದೀಪವನ್ನ ಮಾಡಿ ಮುಗಿಸಿದ್ದೇನೆ. ಈ ರೀತಿ ಬಂದಿದೆ. ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ.